Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈ ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಸಂಕ್ರಾಂತಿ ಹಬ್ಬದ ಟೈಮು. ಸೊ ಸಂಕ್ರಾಂತಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ತುಂಬ ಖುಷಿ ಕೊಡುವಂಥ ಹಬ್ಬ. ಸಾಕಷ್ಟು ಕೆಲಸಗಳಿರುತ್ತೆ ಹಬ್ಬದ ಟೈಮಲ್ಲಿ. ಅದರಲ್ಲೂ ಹೆಣ್ಮಕ್ಳಿಗೆ ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಸ್ವಲ್ಪ ಶಾಪಿಂಗ್ ಮಾಡೋದಾಗಿರ್ಬೋದು, ಮತ್ತು ಕೊಬ್ಬರಿ, ಬೆಲ್ಲ, ಕಡಲೆ ಬೀಜ ಅದೆಲ್ಲ ಕ್ಲೀನ್ ಮಾಡೋದಾಗಿರ್ಬೋದು, ಹೆಚ್ಚೋದಾಗಿರ್ಬೋದು. ಸೊ ಈ ಥರ ಸಾಕಷ್ಟು ಕೆಲಸಗಳಿರುತ್ತೆ. ಈಗ ನಾನು ನನ್ನ ಶಾಪಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನನ್ನ ವ್ಲಾಗ್ನ. ಸೊ ಫಸ್ಟಿಗೆ ನಮ್ಮ ಗುಂಡನ್ನ ಅಮ್ಮನ ಮನೇಲಿ ಬಿಟ್ಟು ಹೋಗೋಣ ಅಂತ ಬಂದ್ವಿ. ಸೊ ನಮ್ಮ ಗುಂಡನ್ನ ಕರ್ಕೊಂಡು ಈ ಹಬ್ಬದ ಟೈಮಲ್ಲಿ ಮಾರ್ಕೆಟೆಲ್ಲ ಸುತ್ತೋದು ಅಂದರೆ ತುಂಬಾ ಕಷ್ಟವಾದ ಕೆಲಸ. ಅದಕ್ಕಾಗಿ ಅವನ್ನ ಬಿಟ್ಟು ನಾವು ಸಿಟಿಗೆ ಬಂದ್ವಿ. ಫಸ್ಟಿಗೆ ನಾನಿಲ್ಲಿ ಮನೆ ಚೇಂಜ್ ಮಾಡಿದ್ದೆ. ಒಂದೆರಡು ಕರ್ಟನ್ಗಳು ಶಾರ್ಟೇಜ್ ಇತ್ತು ಅಂದ್ಬಿಟ್ಟು ಕರ್ಟನ್ ತೊಗೊಳ್ಳೋಣ ಅಂತ ಬಂದೆ. ಮದನ್ಗೂ ಏನೋ ಕೆಲಸ ಇತ್ತು ಅಂತ ನನ್ನ ಬಿಟ್ಟು ಅವ್ರು ಹೊರಟರು. ಅವ್ರು ಬರೋದ್ರೊಳಗೆ ನಂದಿಷ್ಟು ಶಾಪಿಂಗ್ ಮುಗಿಸ್ಕೊಬೇಕಿತ್ತು. ಸೊ ಬೇಗ ಬೇಗ ಮಾಡಿಕೊಂಡೆ. ಫಸ್ಟಿಗೆ ನಾನು ಕರ್ಟನ್ಗಳನ್ನ ತೊಗೊಂಡೆ. ಸೊ ನನಗೆ ಶಾರ್ಟೇಜ್ ಇದ್ದಿದ್ದು ಒಂದು 2-3 ಕರ್ಟನ್ ಅಷ್ಟೇ. ಹಾಗಾಗಿ ಅಲ್ಲಿ ಬೇಗ ಕೆಲಸ ಮುಗೀತು. ನಂತರ ನಾನು ಬ್ಯಾಂಗಲ್ ಸ್ಟೋರಿಗೆ ಬಂದೆ. ಸೊ ಇದೆಲ್ಲ ಮಾರ್ಕೆಟ್ ಒಳಗೆ ಸಿಗುತ್ತೆ. ನಾನು ಜಾಸ್ತಿ ಪ್ಲೈನ್ ಬಳೆಗಳನ್ನ ಯೂಸ್ ಮಾಡೋದು. ಅದಕ್ಕಾಗಿ ನಾನು ಮಾರ್ಕೆಟ್ ಹತ್ರ ಬಂದರೆ ನನಗೆ ಅವಶ್ಯಕತೆ ಇದ್ದರೆ ನಾನು ಇಲ್ಲೇ ಎಲ್ಲ ತೊಗೊಂಡೋಗೋದು. ಯಾಕೆಂದರೆ ಮನೆ ಹತ್ರ ನನಗೆ ಅಷ್ಟು ಕರೆಕ್ಟಾಗಿ ಸಿಗಲ್ಲ. ಅದಕ್ಕಾಗಿ ನಾನು ಮಾರ್ಕೆಟ್ ಹತ್ರ ಬಂದರೆ ತೊಗೊಂಡು ಹೋಗ್ತೀನಿ. ಸೊ ನಂಗೆ ಬೇಕಾಗಿದ್ದು ಸಿಕ್ತು. ಅಲ್ಲಿಂದ ನೆಕ್ಸ್ಟು ನಾನು ಎಳ್ಳನ್ನ ಕೊಡೋಕ್ಕೆ ಕವರ್ ಏನು ಯೂಸ್ ಮಾಡೋದು ಅಂತ ಲಾಸ್ಟ್ ಇಯರಿಂದ ನಾನು ಬಾಕ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಲೆಕ್ಷನ್ಗಳಿತ್ತು. ಬಟ್ ಕೆಲವೊಂದು ಕಮ್ಮಿ ರೇಟಿಂದು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇತ್ತು. ನನಗೆ ಯಾವ ಥರ ಬೇಕೋ ಆ ಥರ ಬಾಕ್ಸ್ ಸಿಕ್ತು. ಸೊ ಅಲ್ಲಿಂದ ತೊಗೊಂಡು ನಾನು ಹಣ್ಣುಗಳನ್ನ ತೊಗೊಳ್ಳೋಣ ಅಂತ ಹೋದೆ. ಫಸ್ಟಿಗೆ ನಾನು ಬಾಳೆಹಣ್ಣು ತೊಗೊಂಡೆ. ನಿಜವಾಗ್ಲೂ ಹಣ್ಣುಗಳ ರೇಟು ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು. ಹಬ್ಬದ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ. ಸೊ ಹಣ್ಣುಗಳನ್ನ ತೊಗೊಂಡು ನಾನು ನೆಕ್ಸ್ಟು ಹೂ ತೊಗೊಳ್ಳೋಣ ಅಂತ ಬಂದೆ. ಹೂಗಳ ರೇಟು ಅಷ್ಟೇ, ಎಲ್ಲದೂ ಗಗನಕ್ಕೆ ಏರ್ಬಿಟ್ಟಿತ್ತು. ನಿಜವಾಗ್ಲೂ ಹಬ್ಬ ಮಾಡೋದೋ ಬೇಡವೋ ಅನ್ನೋ ಥರ ಆಗ್ಬಿಡುತ್ತೆ ರೇಟ್ಗಳನ್ನ ಕೇಳಿದ್ರೆ. ಹಬ್ಬ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಜಾಸ್ತಿ ಅಲ್ದಿದ್ರೂ ಸ್ವಲ್ಪನಾದರೂ ತೊಗೊಳ್ಳೇಬೇಕಾಗತ್ತೆ. ಸೊ ನಾನು ಹೂ ತೊಗೊಂಡು ಹಂಗೆ ಮುಂದೆ ಹೋದೆ. ನಿಜವಾಗ್ಲೂ ಮಾರ್ಕೆಟು ತುಂಬ ಕ್ರೌಡ್ ಇತ್ತು. ಹಬ್ಬ ಟೈಮ್ ಆಗಿರೋದ್ರಿಂದ ನಿಜವಾಗ್ಲೂ ಮಾರ್ಕೆಟ್ ಒಳಗೆ ಯಾವಾಗಲೂ, ಇವಾಗ ಅಂತಲ್ಲ, ಯಾವಾಗಲೂ ಇಷ್ಟೇ ರಶ್ ಇರುತ್ತೆ. ಸೊ ಅಲ್ಲಿಂದ ನಾನು ಪನ್ಸಾರಿ ಅಂಗಡಿಗೆ ಬಂದೆ. ಯಾಕೆ ಅಂದರೆ ಕುಂಕುಮ ಕೊಡುವಾಗ ಎಲೆ ಅಡಿಕೆ ಜೊತೆಗೆ ಅಡಿಕೆನ ನಾವು ಬಟ್ಲಡಿಕೆ ಕೊಟ್ಟರೆ ತುಂಬಾ ಒಳ್ಳೆಯದಂತೆ. ಅದಕ್ಕಾಗಿ ನಾನಿಲ್ಲಿ ಬಟ್ಲಡಿಕೆಗಳನ್ನ ತೊಗೊಂಡೆ ಸ್ವಲ್ಪ. ಇನ್ನೊಂದೇನೆಂದರೆ ಈ ಹಬ್ಬದ ಟೈಮಲ್ಲಿ ಮಾರ್ಕೆಟಲ್ಲಿ ಹಣ್ಣುಗಳನ್ನ ಜೋಡಿಸಿರ್ತಾರಲ್ಲ, ಅದನ್ನ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಅಲ್ಲಿಂದ ನಾನು ಪ್ರಭಾತ್ ಅನ್ನೋ ಬೇಕ್ರಿಗೆ ಬಂದೆ. ಇದು ತುಂಬ ಹಳೆ ಬೇಕ್ರಿ. ನಾನಿಲ್ಲಿ ಬ್ರೆಡ್ನ ಯಾವಾಗಲೂ ಮಿಸ್ ಮಾಡಲ್ಲ. ಅಲ್ಲಿಂದ ನಾನು ನ್ಯೂ ಬಾಂಬೆ ಟಿಫಾನಿಸಿಗೆ ಬಂದೆ. ನಾನು ಸಿಟಿಗೆ ಬಂದಾಗ ಬ್ರೆಡ್ನ ಒಂದು ಪಕ್ಷ ಮಿಸ್ ಮಾಡಿದ್ರು ಇಲ್ಲಿ ಬಾದಾಮಿ ಹಾಲು ಕುಡಿಯೋದು ಮಾತ್ರ ನಾನು ಯಾವಾಗಲೂ ಮಿಸ್ ಮಾಡಲ್ಲ.
ಇದ್ರ ಪ್ರೈಸ್ ಬಂದು ಒಂದು ಗ್ಲಾಸಿಗೆ 50 ರೂಪಾಯಿ ಇರುತ್ತೆ. ಕೋಲ್ಡ್ ಮತ್ತು ಹಾಟ್ ಬಾದಾಮಿ ಹಾಲು ಸಿಗುತ್ತೆ. ಸೊ ನಾವು ಒಂದೊಂದು ಸಿಪ್ಪಿಗೂ ನಮಗೆ ತುಂಬಾ ಬಾದಾಮಿಗಳು ಸಿಗುತ್ತೆ. ನಾನು ಬಿಸಿಲಲ್ಲಿ ಹೋಗೋದ್ರಿಂದ ಯಾವಾಗ್ಲೂ ಕೋಲ್ಡ್ ಬಾದಾಮಿ ಹಾಲನ್ನೇ ಕುಡಿಯೋದು. ಸೊ ನಾನು ಶಾಪಿಂಗ್ ಮುಗೀತು ಇಲ್ಲಿಗೆ. ಶಾಪಿಂಗ್ ಮುಗಿಸಿ ಗುಂಡುನ ಕರ್ಕೊಂಡು ಮನೆಗೆ ಹೊರಟೆ. ಸೊ ನೆಕ್ಸ್ಟ್ ಡೇ ನಮಗೆ ಸಂಕ್ರಾಂತಿ ಹಬ್ಬ. ಎಸ್, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ವ್ಯೂವರ್ಸ್ಗೆ. ಸೊ ನಾನು ಹಬ್ಬದ ಟೈಮಲ್ಲಿ ಗುಂಡನು ಮತ್ತು ಮದನ್ ಏಳೋ ಹೊತ್ತಿಗೆ ನಾನು ಪೂಜೆನ ಮುಗಿಸ್ಕೊತೀನಿ. ಏಕೆಂದರೆ ಎದ್ದು ಅವ್ರೇನಾದರೂ ಮಾತಾಡೋದು ಇಲ್ಲ ಅದು ಕೊಡು ಇದು ಕೊಡು ಅನ್ನೋದೆಲ್ಲ ನನಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಅದಕ್ಕಾಗಿ ಅವ್ರು ಎದ್ದೇಳೋ ಹೊತ್ತಿಗೆ ನಾನು ಹಬ್ಬದ ಟೈಮ್ಗಳಲ್ಲಿ ಪೂಜೆನ ಮುಗಿಸ್ಕೊತೀನಿ. ಇಲ್ಲಿ ನಾನು ಎಲ್ಲನೂ ದೇವ್ರ ಮನೆಯಿಂದ ಆಚೆ ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ನಮ್ಮನೆ ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನು ಹೊರಗಡೆನೇ ಇಟ್ಟು ಎಲ್ಲನೂ ರೆಡಿ ಮಾಡಿಕೊಂಡು ನಂತರ ನಾನು ದೇವ್ರ ಮನೆ ಒಳಗೆ ಇಟ್ಟು ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡ್ತೀನಿ. ಸೊ ಒಳಗಡೆ ಕೂತ್ರೆ ತುಂಬ ಇಕ್ಕಟ್ಟು ಅನಿಸುತ್ತೆ ಅಂದ್ಬಿಟ್ಟು ನಾನು ಎಲ್ಲನೂ ಆಚೆನೇ ಇಟ್ಕೊಂಡು ನಂತರ ರೆಡಿ ಮಾಡಿಕೊಂಡು ಪೂಜೆ ಮಾಡೋದು. ಸೊ ಇವತ್ತು ಕೂಡ ಹಾಗೇ ಆಯಿತು. ಅಂತೂ ಕೂಡ ಪೂಜೆ ಮುಗಿಯೋ ಹೊತ್ತಿಗೆ ನಮ್ಮ ಗುಂಡ ಎದ್ದೇ ಬಿಟ್ಟ. ಅವನಿಗೆ ಹಣ್ಣುಗಳು ಅಂದರೆ ತುಂಬಾ ಇಷ್ಟ. ದೇವ್ರಿಗಿಟ್ಟಿರೋ ಹಣ್ಣುಗಳನ್ನ ತೊಗೊಳ್ಳೋದು, ತಿನ್ನೋದು ಹಿಂಗೆಲ್ಲ ಮಾಡ್ತಾಯಿದ್ದ. ನಿಜವಾಗ್ಲೂ ನಾನು ಹೇಳ್ದಂಗೆ ಡಿಸ್ಟರ್ಬ್ ಆಯಿತು ನನಗೆ ಪೂಜೆ ಮಾಡೋ ಟೈಮಲ್ಲಿ. ಫೈನಲಿ ಹಂಗೋ ಹಿಂಗೋ ನಾನು ಪೂಜೆ ಮಾಡಿ ಮುಗಿಸ್ದೆ. ಸೊ ನಮ್ಮ ಗುಂಡನು ಮತ್ತು ಮದನು ಎದ್ದಿದ್ರಿಂದ ಅವ್ರುಗಳು ಕೂಡ ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂದ್ಬಿಟ್ಟು ಅವ್ರಿಗೂ ಕೂಡ ಎಳ್ಳು ಬೆಲ್ಲ ಕೊಟ್ಟು ಪೂಜೆನ ಮುಗಿಸ್ದೆ. ನಂತರ ನಾನು ತಿಂಡಿಗೆ ರೆಡಿ ಮಾಡೋಕ್ಕೆ ಅಂತ ಹೋದೆ. ಯಾಕಂದರೆ ಆಲ್ರೆಡಿ 8 ಗಂಟೆ ಆಗೋಗಿತ್ತು. ಸೊ ತಿಂಡಿ ಹಬ್ಬದ ಟೈಮಲ್ಲಿ, ಅದರಲ್ಲೂ ಸಂಕ್ರಾಂತಿ ಹಬ್ಬದಲ್ಲಿ ಪೊಂಗಲ್ನೇ ಜಾಸ್ತಿ ಮಾಡೋದು. ಹಾಗಾಗಿ ನಾನು ಕೂಡ ಪೊಂಗಲ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಪೊಂಗಲ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು, ಸಾಫ್ಟಾಗಿ ಏನೋ ಒಂಥರ ಟೇಸ್ಟು ಚೆನ್ನಾಗಿತ್ತು. ಯಾಕಂದರೆ ತುಂಬ ದಿನ ಆಗಿತ್ತು ನಾನು ಪೊಂಗಲ್ನ ಮಾಡಿ. ನಾನು ಯಾವ ರೀತಿ ಪೊಂಗಲ್ನ ರೆಡಿ ಮಾಡ್ತೀನಿ ಅನ್ನೋದು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈಗ ಪೊಂಗಲ್ ಜೊತೆಗೆ ನೆಂಚಕ್ಕೆ ಏನಾದರೂ ಇರಲೇಬೇಕು. ಕೆಲವರು ಚಟ್ನಿ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಮೊಸರನ್ನ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಟೊಮೆಟೊ ಗೊಜ್ಜನ್ನು ಯೂಸ್ ಮಾಡ್ತಾರೆ. ನನಗೆ ಮೊಸರು ಮತ್ತು ಚಟ್ನಿಗಿಂತ ಟೊಮ್ಯಾಟೊ ಗೊಜ್ಜಲ್ಲಿ ಪೊಂಗಲ್ನ ತಿನ್ನೋದು ತುಂಬಾ ಇಷ್ಟ. ಅದಕ್ಕಾಗಿ ಪೊಂಗಲ್ ಜೊತೆಗೆ ನಾನು ಟೊಮೆಟೊ ಗೊಜ್ಜನ್ನು ರೆಡಿ ಮಾಡ್ತಾಯಿದ್ದೀನಿ. ಪೊಂಗಲ್ ಎಷ್ಟು ಬೇಗ ಆಗುತ್ತೋ ಅದೇ ಥರ ಟೊಮೆಟೊ ಗೊಜ್ಜು ಕೂಡ ಬೇಗ ಆಗುತ್ತೆ. ಸೊ ನಮ್ಮ ಗುಂಡ ಎದ್ದಿದ್ರಿಂದ ಪೂಜೆಲೂ ನನಗೆ ಡಿಸ್ಟರ್ಬ್ ಮಾಡ್ದ. ಇಲ್ಲಿ ತಿಂಡಿ ಮಾಡುವಾಗಲೂ ಕೂಡ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ ನೋಡಿ. ಈ ಥರ ಡಿಸ್ಟರ್ಬ್ ಮಾಡ್ತಾನೆ ಅಂತಲೇ ನಾನು ಅವ್ನು ಮಲಗಿದ್ದಾಗಲೇ ಕೆಲವೊಂದು ಕೆಲಸಗಳನ್ನ ಮಾಡ್ಕೊಂಬಿಡ್ತೀನಿ. ಸೊ ತಾಯಂದ್ರ ಕಷ್ಟ ಕೆಲವ್ರಿಗೆ ಅರ್ಥ ಆಗುತ್ತೆ.
ಈಗ ನಮ್ಮ ಮನೆಯಲ್ಲಿ ಪೊಂಗಲ್ಲು ರೆಡಿ ಆಯಿತು. ಪೊಂಗಲ್ ಜೊತೆಗೆ ಟೊಮೆಟೊ ಗೊಜ್ಜು ಕೂಡ ರೆಡಿ ಆಯಿತು. ನಾನೇನು ಸ್ವೀಟ್ ಮಾಡಿರಲಿಲ್ಲ, ಅದಕ್ಕಾಗಿ ಮೈಸೂರು ಪಾಕನ ತಂದಿದ್ದರು, ಅದನ್ನೇ ನಾನು ಇಟ್ಟೆ. ಮೊದಲಿಗೆ ನಾನು ಮದನಿಗೆ ತಿಂಡಿ ಕೊಟ್ಟೆ, ಅವ್ರಿಗೆ ಕೊಟ್ಟು ನಾನು ತಿಂಡಿ ತಿಂದೆ. ನಮ್ಮ ಗುಂಡ ನಿಜವಾಗ್ಲೂ ಪೊಂಗಲ್ನ ತಿನ್ನಲಿಲ್ಲ, ಯಾಕಂದರೆ ಅವನು ಈಗ ಕೆಲವೊಂದೆಲ್ಲ ತಿನ್ನೋಕೆ ಅಭ್ಯಾಸ ಮಾಡ್ಕೊಂಡಿರೋದ್ರಿಂದ ಪೊಂಗಲ್ ತಿನ್ನಲಿಲ್ಲ. ತಿಂಡಿನ ಮುಗಿಸಿ ಸ್ವಲ್ಪ ಹೊತ್ತಾದಮೇಲೆ ಮದನ್ ಟೀ ಕೇಳಿದರು. ಟೀ ಕೊಟ್ಟು ಆಮೇಲೆ ಅಡುಗೆ ಕೆಲ್ಸಕ್ಕೆ ಹೋಗೋಣ ಅಂದ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಇಲ್ಲಿ ಇಬ್ರಿಗಾಗುವಷ್ಟು ಟೀ ರೆಡಿ ಆಗ್ತಾಯಿದೆ. ನಾವು ಟೀ ಆಗಲಿ ಕಾಫಿ ಆಗಲಿ ಅಪರೂಪಕ್ಕೆ ಕುಡಿಯೋದು. ಸೊ ಅಪರೂಪಕ್ಕೆ ಕುಡಿಯೋದ್ರಿಂದ ಮಾಡಿದ್ರೆ ಇಬ್ರಿಗೂ ಮಾಡ್ಕೊತೀವಿ. ಗಾಯ್ಸ್, ಇಲ್ಲಿ ಇಬ್ರಿಗೂ half half cup tea ready ಆಯಿತು. ಮದನಿಗೆ ಒಂದು ಕಪ್ ಕೊಟ್ಟು ನಾನೊಂದು ಕಪ್ಪಲ್ಲಿ ಟೀ ಕುಡಿತಾ ಇದ್ದೀನಿ. ನಿಜವಾಗ್ಲೂ ಚೆನ್ನಾಗಾಗಿತ್ತು ಟೀ ಇವತ್ತು. ಹಬ್ಬ ಅಂತ ಟೇಸ್ಟ್ ಏನಾದರೂ ಸ್ವಲ್ಪ ಎಕ್ಸ್ಟ್ರಾ ಆಯಿತಾ ಏನೋ ಗೊತ್ತಿಲ್ಲ ನನಗೆ. ನಂತರ ಇಲ್ಲಿ ಮಧ್ಯಾಹ್ನಕ್ಕೆ ನಾನು ಪುಳಿಯೋಗರೆನ ರೆಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಪ್ರತಿದಿನ ಅನ್ನ, ಸಾಂಬಾರು, ಚಪಾತಿ, ಪಲ್ಯ ಇವೆಲ್ಲ ತಿಂತಾನೇ ಇರ್ತೀವಿ. ಸೊ ಊಟದ ಟೈಮಲ್ಲಿ ತಿಂಡಿನ ತಿನ್ನೋದು ನಾವು ಹಬ್ಬದ ಟೈಮಲ್ಲಿ ಮಾತ್ರ. ಅದಕ್ಕಾಗಿ ನಾನಿಲ್ಲಿ ಅನ್ನ ಸಾಂಬಾರು ಬೋರ್ ಆಯಿತು ಅಂದ್ಬಿಟ್ಟು ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ಪುಳಿಯೋಗರೆಗೆ ಒಗ್ಗರಣೆ ಮಾತ್ರ ನಾನು ಹಾಕ್ತಾಯಿದ್ದೀನಿ ಗಾಯ್ಸ್. ಇವತ್ತು ಪುಳಿಯೋಗರೆ ಗೊಜ್ಜನ್ನ ನಮ್ಮ ಮನೆಯಲ್ಲಿ ಮದನೇ ಪ್ರಿಪೇರ್ ಮಾಡಿದ್ದು. ಇದ್ರ ಕಂಪ್ಲೀಟು ವೀಡಿಯೋನ ನಾನು ಇನ್ನೊಂದ್ಸಲಿ ಹಾಕ್ತೀನಿ, ಮದನ್ ಯಾವ ಥರ ಪುಳಿಯೋಗರೆ ಗೊಜ್ಜನ್ನು ಮಾಡ್ತಾರೆ ಅಂತ. ಸೊ ನಿಜವಾಗ್ಲೂ ಪುಳಿಯೋಗರೆ ತುಂಬಾ ಚೆನ್ನಾಗಾಗಿತ್ತು. ನಾನು ಮಧ್ಯಾಹ್ನ ಹೋಗುವಾಗಲೂ ತಿನ್ಕೊಂಡು ಹೋದೆ, ಸಂಜೆ ಬಂದು ಕೂಡ ನಾನು ತಿಂದೆ. ಸೊ ಇಲ್ಲಿ ನಮ್ಮ ಗುಂಡ ಮಲಗಿದ್ದ, ಇನ್ನು ಎದ್ರೆ ನಾನು ಹೋಗಕ್ಕೆ ಬಿಡಲ್ಲ ಅಂತ ಎಲ್ಲರ ಮನೆಗೂ ಎಳ್ಳು ಹಂಚೋಕ್ಕೆ ಹೋಗ್ತಾ ಇದ್ದೀನಿ. ಮೊದಲಿಗೆ ನಾನು ಅಮ್ಮನ ಮನೆಗೆ ಹೋದೆ. ಅಮ್ಮನ ಮನೇಲಿ ಹೇಳ್ಕೊಟ್ಟು ಅದಾದಮೇಲೆ ನಮ್ಮ ಅಕ್ಕನ ಮನೆಗೆ ಹೋದೆ. ಅಲ್ಲೂ ಕೂಡ ಹೇಳ್ಕೊಟ್ಟು ಹೊರಡೋಣ ಅನ್ನೋಷ್ಟೊತ್ತಿಗೆ ನಮ್ಮ ಅಕ್ಕನ ಮಗಳು ಚಿಕ್ಕಿ ನೋಡು ಬಟ್ಟೆಗಳು ತಂದಿದ್ದಾರೆ ನನಗೂ ಗುಡ್ಡಿಗೂ ಅಂದ್ಬಿಟ್ಟು ತುಂಬಾ ಬಟ್ಟೆಗಳನ್ನ ತೋರ್ಸೋ ತನಕ ಬಿಡಲೇ ಇಲ್ಲ, ಹಠ ಮಾಡ್ತಾಯಿದ್ಲು. ಸೊ ಅದನ್ನ ನೋಡಿಕೊಂಡು ನಾನು ನಮ್ಮ ಅತ್ತೆ ಮನೆಗೆ ಹೋದೆ. ಅಲ್ಲೂ ಕೂಡ ಹೇಳ್ಕೊಟ್ಟು ನಾನು ಸಂಜೆ ಮನೆಗೆ ಬಂದೆ. ಪೂಜೆ ಮುಗಿಸಿ ಕೂತಿದ್ದೆ. ಅಷ್ಟೊತ್ತಿಗೆ ನಮ್ಮ ಹಳೆ ಮನೆ ಹತ್ರದವರೊಬ್ಬರು ಬಂದರು. ಅವ್ರಿಗೂ ಕೂಡ ನಾನು ಇಲ್ಲಿ ಹೇಳ್ಕೊಟ್ಟೆ. ಆ ಪಾಪು ನೋಡಿ ತುಂಬ ದಿನ ಆಗೋಯ್ತು. ಸೊ ಇಲ್ಲಿ ಹಾಯ್ ಮಾಡು ಅಂದರೆ ಹಾಯ್ ಮಾಡ್ತಾ ಇರಲಿಲ್ಲ. ಸೊ ಅದಕ್ಕೂ ಒಂಥರ ಮುಜುಗರ ಆಯಿತು ಅನಿಸುತ್ತೆ ಪಾಪ. ಸೊ ಅವ್ರು ಬಂದಿದ್ದು ನನಗಂತೂ ಖುಷಿ ಆಯಿತು. ಅದಾದಮೇಲೆ ನಾವು ಸಂಜೆ ಮೇಲೆ ಸ್ವಲ್ಪ ಬೋರ್ ಆಯಿತು ಅಂದ್ಬಿಟ್ಟು ಮೂವಿ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ವಿ. ಸೊ ಹ್ಯಾಬಿಟೇಟ್ ಮಾಲ್ಗೆ ಹೋದ್ವಿ. ಸಂಕ್ರಾಂತಿ ಪ್ರಯುಕ್ತ ಮಕ್ಕಳಿಗೆಲ್ಲ ಬಲೂನ್ನ ಕೊಡ್ತಾಯಿದ್ರು. ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ ಅಂತಲೇ ಮಾಲ್ಗಳಲ್ಲಿ ಎಂಟ್ರಿ ಆದ ತಕ್ಷಣ ಹಿಂಗೆ ಕಾರ್ಗಳನ್ನ ಇಟ್ಟಿರ್ತಾರೆ. ನಮ್ಮ ಗುಂಡನಂಥ ಮಕ್ಕಳು ಮತ್ತು ನಮ್ಮ ಗುಂಡ ಇದನ್ನೆಲ್ಲ ನೋಡಿ ಸುಮ್ಮನೆ ಅಂತೂ ಹೋಗಲ್ಲ, ಒಂದು ರೌಂಡ್ ಎರಡು ರೌಂಡ್ ಬೇಕೇ ಬೇಕು ಅಂತಾರೆ. ಸೊ ಅವ್ರು ರೌಂಡ್ ಹೊಡೆಯೋ ತನಕ ನಾವು ಒಂದು ಸೆಲ್ಫಿ ವೀಡಿಯೋ ಮಾಡ್ಕೊತಾ ಇದ್ವಿ. ನಮ್ಮ ಮದನ್ ಬೇಜಾನ್ ಪೋಸ್ ಕೊಡ್ತಾಯಿದ್ರು. ಇರಲಿ, ಏನೋ ಹಬ್ಬದ ದಿನ ಏನೋ ಮಾಡಲಿ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಇಲ್ಲಿ ನಾವು ಚೂಮ್ ಮಂತರ್ ಅನ್ನೋ ಕನ್ನಡ ಮೂವಿನ ನೋಡೋಕ್ಕೆ ಬಂದಿದ್ವಿ. ನಿಜವಾಗ್ಲೂ ಗೈಸ್ ತುಂಬಾ ಚೆನ್ನಾಗಿದೆ. ನೀವುಗಳು ಕೂಡ ಒಂದ್ಸಲಿ ನೋಡಲೇಬೇಕು, ಅಷ್ಟು ಚೆನ್ನಾಗಿದೆ ಮೂವಿ. ಹೆದ್ರೋರು ಮಾತ್ರ ದಯವಿಟ್ಟು ಹೋಗಲೇಬೇಡಿ, ಧೈರ್ಯ ಇರೋರು ಹೋಗಿ ನೋಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.